ಗೆಳೆಯರೇ ನಮಸ್ತೆ. ಇವತ್ತು ಲಾಲ್ಬಾಗ್ನಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಫಲಪುಷ್ಪ ಪ್ರದರ್ಶನ ಹಾಗೂ ಎರಡ್ನೂರ ಹದಿನೇಳನೇ ಪ್ರದರ್ಶನ ಇದು. ಸೊ ಇವತ್ತು ಆದಿಕವಿ ವಾಲ್ಮೀಕಿ ಮಹರ್ಷಿಯ ವಿಷಯಾಧಾರಿತ ಫಲಪುಷ್ಪ ಪ್ರದರ್ಶನ ಇವತ್ತು ನಡೀತಾ ಇದೆ. ನೀವು ಇಲ್ಲಿ ನೋಡ್ಬೋದು, ವಿಶೇಷವಾಗಿ ವಾಲ್ಮೀಕಿ ಮಹರ್ಷಿಗಳು ರಚಿಸಿದ ರಾಮಾಯಣ, ವಾಲ್ಮೀಕಿ ರಾಮಾಯಣ ಜೊತೆಗೆ ರಾಮಾಯಣ ಕುರಿತಾದ ಪುರಾತನ ಗ್ರಂಥಗಳು ಯಾರ್ಯಾರು ಬರೆದ್ರು, ಎಷ್ಟನೇ ಇಸ್ವಿಯಲ್ಲಿ ಬರೆದ್ರು, ಯಾವ್ಯಾವ ಭಾಷೆಗಳಲ್ಲಿ ಬರೆದ್ರು ಅನ್ನುವ ಎಲ್ಲ ಮಾಹಿತಿಗಳನ್ನು ಒಳಗೊಂಡ ಈ ಫಲಪುಷ್ಪ ಪ್ರದರ್ಶನ ಇವತ್ತು ಮುಕ್ತಾಯಗೊಳ್ಳಲಿದೆ. ಅಂದ್ರೆ ಇವತ್ತು ಇಪ್ಪತ್ತೇಳನೇ ಜನವರಿ, ನಾನು ಕೊನೆ ದಿವಸ ಬಂದಿದ್ದೇನೆ. ಊರಿಂದ ಇವಾಗ ಬಂದೆ, ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ಬಿಟ್ಟೆ. ಸೊ ಇವತ್ತು ಕೊನೆ ದಿವಸ. ಸೊ ಇಲ್ಲೆಲ್ಲ ನೋಡ್ಬೋದು, ಇವತ್ತು ರಶ್ ಇಲ್ಲ, ಯಾಕಂದ್ರೆ ಸೋಮವಾರ ಇಪ್ಪತ್ತೇಳನೇ ಜನವರಿ, ಅಷ್ಟೇನಿಲ್ಲ. ಆದ್ರೆ ಹುಡುಗರನ್ನ ಕರ್ಕೊಂಡ್ ಬಂದಿದ್ದಾರೆ ಶಾಲೆಗಳಿಂದ. ಸೊ ಇಲ್ಲಿ ಪ್ರತಿಯೊಂದು ಬೋರ್ಡಲ್ಲಿ ವಾಲ್ಮೀಕಿ ಜೀವನ ಸಂದೇಶವನ್ನ ಮತ್ತು ವಾಲ್ಮೀಕಿ ಕುರಿತಾದ ಚಲನಚಿತ್ರಗಳು, ಅವರ ವಾಲ್ಮೀಕಿ ಕುರಿತಾದ ಪುಸ್ತಕಗಳು, ರಾಮಾಯಣ ಕುರಿತಾದ ಪುಸ್ತಕಗಳು, ಈ ಎಲ್ಲ ಮಾಹಿತಿಗಳನ್ನ ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಹಾಕಿದ್ದಾರೆ. ನೋಡಿ, ಕನ್ನಡದ ರಾಮಾಯಣಗಳು ಯಾವ್ಯಾವು ಇಲ್ಲಿದೆ. ಇನ್ನು ಕನ್ನಡ ರಾಮಾಯಣ ಎಷ್ಟನೇ ಇಸ್ವಿಯಲ್ಲಿ ಯಾರ್ಯಾರು ಬರೆದ್ರು, ಆಮೇಲೆ ವಾಲ್ಮೀಕಿ ರಾಮಾಯಣವನ್ನು ಆಧರಿಸಿದ ಕನ್ನಡ ಕೃತಿಗಳು, ಎಲ್ಲ ಮಾಹಿತಿ ಪ್ರತಿಯೊಂದು ಬೋರ್ಡಲ್ಲಿ ಕನ್ನಡ ಮತ್ತು ಇಂಗ್ಲಿಷ್. ಕನ್ನಡ ಜಾನಪದ ರಾಮಾಯಣಗಳು, ಕನ್ನಡೇತರ ಭಾರತೀಯ ಭಾಷೆಯ ರಾಮಾಯಣಗಳು ಮತ್ತು ಎಷ್ಟನೇ ಶತಮಾನ, ಹನ್ನೊಂದನೇ ಶತಮಾನದಿಂದ ಅದಕ್ಕಿಂತ ಹಿಂದಿನಿಂದ ಹಿಡಿದು ಎಲ್ಲ ಮಾಹಿತಿ ಇದೆ. ಕನ್ನಡೇತರ ಭಾರತೀಯ ಭಾಷೆಗಳ ರಾಮಾಯಣಗಳು, ವಿದೇಶಿ ಭಾಷಾ ರಾಮಾಯಣಗಳು, ಜಾವಾ ಇಂಡೋನೇಷಿಯಾ ಜಾವಾ ಭಾಷೆಯ ಕಾಕ್ವಿನ್ ರಾಮಾಯಣ ಒಂಬತ್ತು ಹತ್ತನೇ ಶತಮಾನ, ಮಲೇಷಿಯಾದ ಮಲಯ ಭಾಷೆ ಮತ್ತು ಪರ್ಸು ಅರಾಬಿಕ್ ಲಿಪಿಯ ಹಿಕಾಯತ್ ಶ್ರೀರಾಮ ಹದಿಮೂರರಿಂದ ಹದಿನೇಳನೇ ಶತಮಾನ, ಕಾಂಬೋಡಿಯಾದ ಖ್ಮೇರ್ ಭಾಷೆಯ ರೀಮ್ಕರ್ ಬೌದ್ಧ ರಾಮಾಯಣ ಹದಿನಾರು ಮತ್ತು ಹದಿನೇಳನೇ ಶತಮಾನ. ಈ ಎಲ್ಲ ಮಾಹಿತಿ ನೋಡಿ. ಅಲ್ಲಿಯ ರಾಮಾಯಣದ ಪುಸ್ತಕಗಳ ಮುಖಪುಟ. ಸೊ ಈ ತರ. ಆಮೇಲೆ ಈ ಕಡೆ ಬಂದ್ರೆ ನಮ್ಮ ಕನ್ನಡ ಸಾಹಿತಿಗಳು ರಾಮಾಯಣದ ಬಗ್ಗೆ ಯಾರ್ಯಾರು ಬರೆದ್ರು, ಮುಖ್ಯವಾಗಿ ರಾಮಾಯಣ ದರ್ಶನಂ ಕರ್ತು ಶ್ರೀ ಕುವೆಂಪುರವರು, ಇಲ್ಲಿ ತುಳಸಿದಾಸ, ಈ ತರ ಎಲ್ಲ ಇಲ್ಲಿ ತೊರೆಬ ನರಹರಿ ಕುಮಾರ ವಾಲ್ಮೀಕಿ ಅವರೆಲ್ಲ ಚಿತ್ರಗಳನ್ನು ಹಾಕಿದ್ದಾರೆ.
ಸೊ ಇಲ್ಲಿ ನೋಡಿ, ವಿದೇಶಿ ಭಾಷೆ ರಾಮಾಯಣದಲ್ಲಿ ಲಾವೋಸ್ ಭಾಷೆಯ ರಾಮಾಯಣ ಹತ್ತೊಂಬತ್ತನೇ ಶತಮಾನ, ಥಾಯ್ಲೆಂಡ್ ಥಾಯ್ ಭಾಷೆಯ ರಾಮ್ಕಿಯನ್, ನೇಪಾಳಿ ಭಾಷೆಯಲ್ಲಿ ಭಾನು ಭಕ್ತ ಆಚಾರ್ಯರ ಭಾನುಭಕ್ತ ರಾಮಾಯಣ, ನೇಪಾಳಿ ಭಾಷೆಯಲ್ಲಿ ಸಿದ್ಧಿದಾಸ್ ಮಹಜೋವರ ಸಿದ್ಧಿ ರಾಮಾಯಣ. ಸೊ ಆ ಒಂದು ಕೃತಿಗಳ ಮುಖಪುಟಗಳು ಮತ್ತು ರಾಮಾಯಣದ ಪ್ರಮುಖ ಇಂಗ್ಲಿಷ್ ಅನುವಾದಗಳು ಯಾವಾಗಿಂದ ಮಾಡಿದ್ರು, ಹದಿನೆಂಟನೇ ಶತಮಾನದಿಂದ, ಹದಿನೇಳನೇ ಶತಮಾನದಿಂದ ಮತ್ತು ಇದೆ. ಮತ್ತು ಇಂಗ್ಲಿಷ್ ಅನುವಾದಗಳ ಪಟ್ಟಿ ಮುಂದುವರೆದಿದೆ. ರಾಮಾಯಣ ಸಂದೇಶವನ್ನು ಹಾಕಿದ್ದಾರೆ. ಮಕ್ಕಳೆಲ್ಲ ಬಂದಿದ್ದಾರೆ ಇವತ್ತು. ಸೊ ರಾಮಾಯಣ ವಾಲ್ಮೀಕಿ ರಾಮಾಯಣದ ಕೆಲವೊಂದು ಕೋಟ್ಗಳನ್ನು ಹಾಕಿದ್ದಾರೆ, ನುಡಿಮುತ್ತುಗಳು. ಬನ್ನಿ ಬನ್ನಿ. ಸೊ ನಿಮಗೆ ರಾಮನ ರಾಮನ ಅನನ್ಯ ಭಕ್ತ ಜಾಂಬವಂತ, ರಾಮಾಯಣದ ಕವಿ ಕೋಗಿಲೆ ಮಹರ್ಷಿ ವಾಲ್ಮೀಕಿ, ಮಹಾಕವಿ ಕಾವ್ಯ ಪ್ರಶಸ್ತಿಯನ್ನ ಯಾರ್ಯಾರು ತಗೊಂಡ್ರು ಅದ್ರ ಬಗ್ಗೆ, ಯಾವ್ಯಾವ ಸಾಹಿತಿಗಳು ಏನೇನು ಹೇಳಿದ್ರು, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಬರಗು ರಾಮಚಂದ್ರಪ್ಪ, ಗೋಪಾಲಕೃಷ್ಣ ಅಡಿಗರು, ಬಿ ಶಿವಮೂರ್ತಿ ಶಾಸ್ತ್ರಿ, ತಸು ಶ್ಯಾಮರಾಯರು, ಕೆ ಎಸ್ ನರಸಿಂಹ ಸ್ವಾಮಿಗಳು, ವೀರಪ್ಪ ಮೊಯ್ಲಿಗಳು, ಡಿ ವಿ ಗುಂಡಪ್ಪನವರು. ರಾಮಾಯಣ ಕುರಿತಾಗಿ ಅಂಚೆ ಚೀಟಿಗಳ ಬಿಡುಗಡೆ ಯಾವಾಗ ಆಯಿತು ಅದರ ಚಿತ್ರಗಳು, ಎಲ್ಲಿ ಸಹ ಅಂಚೆ ಚೀಟಿಗಳು ಎಷ್ಟೊಂದು ಬಿಡುಗಡೆ ಆದವು ಭಾರತ ಸರ್ಕಾರದಿಂದ, ಇಲ್ಲಿ ಸಹ ಅಂಚೆ ಚೀಟಿಗಳು. ಆಮೇಲೆ ರಾಮಾಯಣ ಕುರಿತಾಗಿ ವಿದೇಶದಲ್ಲಿ ಬಿಡುಗಡೆ ಅಂತ ಅಂಚೆ ಚೀಟಿಗಳು, ಬೇರೆ ದೇಶದವರು ಬಿಡುಗಡೆ ಮಾಡಿದ ಅಂಚೆ ಚೀಟಿಗಳು. ಇಲ್ಲಿ ನೋಡಿ, ರಿಪಬ್ಲಿಕ್ ಆಫ್ ಇಂಡೋನೇಷಿಯಾ ಅವರು ಎಷ್ಟೊಂದು ಅಂಚೆ ಚೀಟಿಗಳನ್ನು ಬಿಡುಗಡೆ ಮಾಡಿದ್ದಾರೆ ರಾಮಾಯಣದ ಮೇಲೆ. ಎನ್ವಲಪ್ಗಳಿದೆ ಇಲ್ಲಿ. ರಾಮಾಯಣ ಕುರಿತಾದ ನಾಣ್ಯಗಳು, ಸ್ಮರಣಾರ್ಥ ನಾಣ್ಯಗಳು ಬ್ರಿಟಿಷ್ ಇಂಡಿಯಾದಲ್ಲಿ ಮತ್ತು ಇಸ್ಲಾಮಿನ ದೊರೆಗಳ ಆಡಳಿತದಲ್ಲಿ ಇರುವಂಥ ನಾಣ್ಯ ಮತ್ತು ಭಾರತದ ಆಳ್ವಿಕೆಯಲ್ಲಿ ನಾಣ್ಯಗಳು. ಅಂದ್ರೆ ಬ್ರಿಟಿಷ್ ಇಂಡಿಯಾದಲ್ಲಿ ನೋಡಿ ರಾಮನ ಚಿತ್ರದ ನಾಣ್ಯ ಈಗ ನಾವು ಊಹಿಸಲು ಸಾಧ್ಯವಿಲ್ಲ. ಇವಾಗನೂ ಅಂತ ಒಂದು ನಾಣ್ಯ ಬರೋಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸೆಕ್ಯುಲರಿಸಂ ಅನ್ನುವ ಭೂತ ಒಂದು ಪಿಡುಗನ್ನ ನಮ್ಮ ಮಿದುಳಿನಲ್ಲಿ ಬಿಟ್ಟುಬಿಟ್ಟಿದ್ದಾರೆ ಸ್ವತಂತ್ರ ಭಾರತದಲ್ಲಿ. ಸೆಕ್ಯುಲರಿಸಂ ಅನ್ನುವ ವೈರಸ್ ನಮ್ಮೆಲ್ಲರ ಮನದಲ್ಲಿ, ಬುದ್ಧಿಯಲ್ಲಿ ಆಕ್ರಮಿಸಿರೋದ್ರಿಂದ ರಾಮಾಯಣದ ಕುರಿತಾದ ನಾಣ್ಯ ಇವತ್ತಿನ ಸಂದರ್ಭದಲ್ಲಿ ನೋಡಲು ಅಸಾಧ್ಯ. ಸೊ ಇದು ಒಂದು ಸಂಪೂರ್ಣ ರಾಮಾಯಣ ದರ್ಶನ ಇವತ್ತು ಲಾಲ್ಬಾಗ್ನಲ್ಲಿ ಆಗಿದೆ ಗೆಳೆಯರೆ.